ಆದ್ರೆ ನೋಡಿ, ಅವರು ಶಂಕರಾಚಾರ್ಯರಿಗೂ ಕೂಡ ಅವರು ಬೋಧನೆ ಮಾಡಿದ್ರು ಅಂತಂದು ಉಲ್ಲೇಖ ಆಗುತ್ತೆ. ಶಂಕರಾಚಾರ್ಯರಿಗೂ ಕೂಡ ಅವರು ಗುರು ಆಗಿದ್ರು ಅಂತ ಹೇಳ್ತಾರೆ. ಲಾಹಿರಿ ಮಹಾಶಯರಿಗೂ ಆಗಿದ್ರು. ಲಾಹಿರಿ ಮಹಾಶಯರ ಶಿಷ್ಯರು ಅನೇಕ ಜನ. ಅದರಲ್ಲಿ ಈ ಪರಮಹಂಸ ಯೋಗಾನಂದ ಅವರಂತೂ ಅವ್ರ ಬಗ್ಗೆ ಗ್ರಂಥವನ್ನು ಬರೆದಿದ್ದಾರೆ, ಯೋಗಿ ಆತ್ಮಚರಿತೆ. ಅದರಲ್ಲಿ ನಿಮಗೆ ಕ್ರಿಯಾಯೋಗದ ಬಗ್ಗೆ ಪೂರ್ಣ ಮಾಹಿತಿ ಸಿಗುತ್ತೆ. ಈಗ ಕ್ರಿಯಾಯೋಗದಲ್ಲಿ 26ನೇ ಅಧ್ಯಾಯ ಕ್ರಿಯಾಯೋಗ ಒಂದು ವಿಜ್ಞಾನ ಅಂತಂದು ಬರುತ್ತೆ. ಅಲ್ಲಿ ಇದು ಪ್ಯೂರ್ ಸೈನ್ಸ್ ಅಂತ ಹೇಳ್ತಾರೆ ಯೋಗಾನಂದರು. 26ನೇ ಅಧ್ಯಾಯದಲ್ಲಿ ಕ್ರಿಯಾಯೋಗ ಒಂದು ವಿಜ್ಞಾನ ಅಂತ ಹೇಳಿದ್ರಲ್ಲಿ ಅಲ್ಲಿ ಈ ಒಂದು ಶ್ವಾಸದ ಗತಿ ನಿಯಂತ್ರಣ ಮಾಡುವಂಥದ್ದು, ಶ್ವಾಸವನ್ನ ನಮ್ಮ ಹಿಡಿತದಲ್ಲಿ ತೆಗೆದುಕೊಳ್ಳುವಂಥದ್ದು, ಇದು ಒಂದು ಪ್ಯೂರ್ ಸೈನ್ಸ್, ಇದು ವಿಜ್ಞಾನ. ಯಾರು ಬೇಕಾದ್ರೂ ಇದನ್ನು ಸಾಧಿಸ್ಬೋದು, ಇದನ್ನು ಯಾರು ಬೇಕಾದ್ರೂ ಸಾಧಿಸಿ ಈ ಭೂಮಂಡಲದ ಮೇಲೆ ಅಜೇಯರಾಗಿ ಇರಬಹುದು ಅಂತಂದು ಕ್ರಿಯಾಯೋಗದಲ್ಲಿ ವಿಜ್ಞಾನ ಎಂಬ ಆ ಅಧ್ಯಾಯದಲ್ಲಿ ಯೋಗಾನಂದ ಅವರು ವರ್ಣನೆಯನ್ನ ಮಾಡ್ತಾರೆ. ಆದ್ರೆ ಅದು ಹೇಗೆ ಅಂತಂದು ಅವ್ರು ಹೇಳಿಲ್ಲ. ಆಫ್ ಮಾಡಿ.